ಶ್ರೀ ಮರುಳಸಿದ್ದೇಶ್ವರ ಮಠಕ್ಕೆ ಬಂದಿದ್ದೇವೆ.
ಏಳ್ನೂರು ವರ್ಷದ ಮಠ ಐತ್ರಿ ಇದು. ಮೂಲಿ ಕಾರಣ ಇದ್ರ ಸ್ಥಳಪ್ಪ ಅಂದ್ರ ತಾಂಬಾರಿ.
ಅವ್ರು ಲಿಂಗೈಕ್ಯ ಆಗ್ಯಾರಲ್ಲ, ಇಲ್ಲಿ ತೆಳಗ ಅವ್ರದ್ದು ಸಮಾಧಿ ಅದ. ಹಾಂ,
ಇದೇ ಬಾವಿಯಲ್ಲಿ ನೀರು ತಗೊಂಡು ಜಳಕ ಮಾಡಿ ಇಲ್ಲೇ ಅನುಷ್ಠಾನ ಮಾಡ್ಕೊಂಡು ಇಲ್ಲೇ ಪೂಜೆ ಮಾಡ್ಕೋತೀವಿ.
ಬರೋಬರ್.
ಜಸ್ಟ್ ನಾವಿವಾಗ ಶ್ರೀ ಮರುಳಸಿದ್ದೇಶ್ವರ ಮಠಕ್ಕೆ ಬಂದಿದ್ದೇವೆ ಹಿರೇಬೇವನೂರು ಗ್ರಾಮದಲ್ಲಿ. ಒಳಗಡೆ ಎಲ್ಲ ಯಾವ ಥರ ಇದೆ ತೋ- ತೋರಿಸ್ತೇನೆ. ಯಾಕಂದರೆ ಇದಕ್ಕೆ ಪುರಾತನವಾದ ಹಿನ್ನೆಲೆ ಇದೆ, ಇದರದ್ದೇ ಆದ ಒಂದು ಇತಿಹಾಸ ಇದೆ. ಈ ಗ್ರಾಮದ ಭಕ್ತಾದಿಗಳು ತುಂಬ ಚೆನ್ನಾಗಿ ಈ ಮಠದ ಬಗ್ಗೆ ಹೇಳ್ತಾ ಇದ್ದಾರೆ. ಇವಾಗ ನಮ್ಮ ಜೊತೆ ಈ ಮಠದ ಗುರುಗಳಿದ್ದಾರೆ, ಅವ್ರನ್ನೂ ಮಾತಾಡ್ಸೋ ಪ್ರಯತ್ನ ಮಾಡೋಣ. ಬನ್ನಿ ಹೊರಡೋಣ ಹಾಗಿದ್ರೆ.
ಇದು ಭಾಳ ವರ್ಷದ ಇತಿಹಾಸ ಅದಣ್ಣ ಇದಕ್ಕೆ. ಇದರ ಮಠಕ್ಕೆ ಸಂಬಂಧಪಟ್ಟ ಆ, ನಾವು ಏನು ಗುರುಗಳು ಅಂತೀವಿ, ಸ್ವಾಮಿಗಳು ಅಂತ ಅದಾರ, ಆ, ಚಿದಂಬರಯ್ಯ ಸ್ವಾಮಿಗಳು ಅಂತ. ಅವ್ರನ್ನ ಈ ಮಠದ ಬಗ್ಗೆ ಹೆಂಗೆ ಇದು ಶುರುವಾಯಿತು, ಮುತ್ಯನ ಪವಾಡ ಏನು, ಮತ್ತು ಮುತ್ಯವ್ರು ಇಲ್ಲಿ ಮೊದಲು ಯಾವ ಥರ ಬಂದಿದ್ರು, ಇಲ್ಲಿ ಯಾವ ಥರ ಕಟ್ಟಡ ಇತ್ತು, ಯಾವ ಥರ ಹೆಚ್ಚಿಗೆ ಹಾಕೋತ ಹೊಂಟದ, ಮತ್ತು ಇದ್ರ ಜಾತ್ರೆ ಯಾವಾಗ ನಡೀತದ, ಎಷ್ಟು ದಿನ ನಡೀತದ, ಯಾವ ಥರ ನಡೀತದ, ಅನ್ನಪ್ರಸಾದ, ಇದ್ರ ಬಗ್ಗೆ ಎಲ್ಲ ಅವರಿಗೆ ಮುತ್ಯವ್ರಿಗೆ ಕೇಳೋಣ. ನಮಸ್ಕಾರ. ಮತ್ತೆ ಮತ್ತೆ ಈ ಗುಡಿ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಕೊಡ್ರಿ.
ನಮಸ್ಕಾರ. ಮತ್ತು
ನಮ್ಮ ಮೈತೆಲ್ಲಕ್ಕೆ ನೋಡ್ರಿ, ಹಿರಿಯರು ಹಿಡ್ಕೊಂಡು ಏಳ್ನೂರು ವರ್ಷದ ಮಠ ಐತ್ರಿ ಇದು.
ಏಳ್ನೂರು ವರ್ಷದಿಂದ ರೀ?
ಏಳ್ನೂರು ವರ್ಷದ ಮಠ ಐತ್ರಿ.
ಹಾಂ
ನಮ್ಮ ತಿಳುವಳಿಕೆ ಮ್ಯಾಗ ಬಂದಂಗ ಈ ಪ್ರಕಾರ ಮಾಡ್ಕೊತ ಹೊಂಟಿದೇವು. ಸಾಧನ ದೈವ ನಾವು ಜಂಗಮರು ಕೂಡಿ ಅಪ್ಪ ಎಲ್ಲ ಚೆನ್ನಾಗಿ ಸರಿಯಾಗಿ ನಡ್ಸೋತ್ ಹೊಂಟಾರ್ರಿ.
ಹಾಂ ಹಾಂ ಬರೋಬರ್.
ಇದು ಮೂಲಿ ಕಾರಣ ಇದ್ರ ಸ್ಥಳಪ್ಪ ಅಂದ್ರ ತಾಂಬಾರಿ.
ತಾಂಬಾ, ಇಂಡಿ ತಾಲೂಕ್ ತಾಂಬಾ ರೀ.
ಹಾ, ಇಂಡಿ ತಾಲೂಕು ತಾಂಬಾರಿ.
ಹಾಂ,
ಆ ಇಂಡಿ ತಾಲೂಕು ಗ್ರಾಮದಿಂದ ಬಿಟ್ಟು ಕಿಶನ್ ಬಿಹಿಯಾರಕ್ಕೆ ಹೋದ್ರು.
ಇಲ್ಲಿ ನಮ್ಮ ಭುಯ್ಯಾರ ಗ್ರಾಮ ರೀ.
ಬಿಹಿಯಾರಕ್ಕೆ ಬಿಹಿಯಾರದಿಂದ ಬಿಹಿಯಾರ ಬಿಟ್ಟು ತೋಳೂರಕ್ಕೆ ಹೋದ್ರು.
ಹಾಂ, ತೋಳೂರು.
ತೋಳೂರಕ್ಕೆ ಹೋಗಿ ತೋಳೂರದಿಂದ ಹೊಳ್ಳಿ ಇಲ್ಲಿ ಸ್ಥಳಕ್ಕೆ ಬಂದರು.
ಬರಾಬರ್.
ಪೈಲೆ ಒಮ್ಮೆ ಬಂದು ಇಲ್ಲಿ ನಿಂತು ಹೋ ಹೋದ್ರು ಅವರು.
ಹ್ಞೂ
ಹೋದ ಬಳಿಕ ತೋಳೂರಕ್ಕೆ ಹೋದ ಮ್ಯಾಗ ಮತ್ತೆ ಸ್ಥಳಕ್ಕೆ ಬಂದು ಇಲ್ಲೇ ಲಿಂಗಾಯಕಾಗಿ ಈ ಪ್ರಕಾರ ಮಠ ದೈದವರು ಅವ್ರು ಕೂಡಿ ನಡೆಸ್ಕೊಂಡು ಹೊಂಟಾರೆ.
ಹ್ಞೂ ಹಾಗೆ. ಹಾಂ ಹಾಂ ಅಂದ್ರೆ
ಇದ್ರ ಇತಿಹಾಸ ಏನಂದ್ರೆ ಏಳ್ನೂರು ವರ್ಷದಿಂದ ಮಠ ಆದ್ರಿ.
ಬರಾಬರಿ. ಮತ್ತೆ ಹೆಂಗೆ ಮುತ್ತೆಯವರು ಈ ಊರಿಗೆ ಪರಿಚಯ ಆದರು ಮತ್ತು ಯಾವ ಥರ ಅದು ಪವಾಡಗಳು?
ಪರಿಚಯ ಅಂದ್ರೆ ಅವರು ಮೊದಲು ಸದ್ಯ ಏನಪ್ಪಾ ಅಂದ್ರೆ ಈ ಹಳ್ಳದಂಡಿಯೊಳಗ ಬಂದು ವಾಸಸ್ಥಾನ ಮಾಡಿದ್ರಿ.
ಬರೋಬರಿ.
ಈ ಹಳ್ಳದಂಡಿ ವಾಸಸ್ಥಾನ ಬರ ಬರೋ ಮುಂದ ಒಬ್ಬರು ಭಕ್ತರು ಹೊಟ್ಟೆ ಏನು ಹೇಳಿದ್ರು ಅವರು, ನಾನು ನಿಮ್ಮ ಗರ್ಭಕೋಶನ ಹುಡ್ತೀನಿ, ನಾ ಎಲ್ಲಿ ಮನೆಯೊಳಗೆ ಹುಟ್ಟಲ್ಲ, ಇಲ್ಲಿ ನಿಮ್ಮ ಮಠದ ಸ್ಥಳಕ್ಕೆ ತಿಪ್ಪಿ ಕುಣಿಯೊಳಗೆ ಹುಡ್ತೀನಿ ಅಂತ ಹೇಳಿದ್ರು ಅವ್ರು.
ಹಾಂ ಹಾಂ ಬರೋಬರ್. ಅಂದ್ರೆ ಇವರು ಸಾಧು ಸಂತರು, ಪವಾಡ ಪುರುಷರನ್ನು.
ಪವಾಡ ಪುರುಷರ್ರಿ, ಮನುಷ್ಯನೇ ಆದರೆ ಅವರು ಸ್ಥಾಯಿ ಮುಂದೆ ಹೇಳಿದ್ರು, ನಾನು ಲಿಂಗಾಯತ ಆಗೋ ಮುಂದೆ ಒಂದು ದೀಪ ಹಚ್ಚಿರ್ತೀನಿ, ಆ ದೀಪ ಎಲ್ಲಿ ತನಕ ಉರಿತದ ಅಲ್ಲಿ ತನಕ ನನ್ನ ದಯ ಇರ್ತದ.
ಹಾಂ ಹಾಂ ಬರೋಬರಿ.
ಆ ದೀಪ ಆರು ಹೋದ್ಮ್ಯಾಗ ನಾನು ದಯ ಹೋಗೈತೆ ಕೇಸಂದ್ರ ಇಲ್ಲೇ ಸ್ಥಾಪನೆ ಆಗ್ಯಾರ.
ಹಾಂ, ಮುಂದೆ ಇದು ಹೆಂಗೆ ಅವ್ರ ಪವಾಡಗಳು ಆದವ್ರು ಇಲ್ಲೆಲ್ಲ ನಮ್ಮ ಜನರಿಗೆ ಹೆಂಗೆ ಅನ್ಕೊ?
ಹ್ಮ್ ಅವ್ರು ನೋಡ್ರಿ ಭಕ್ತರು ಎಲ್ಲಾರು ಏನಪ್ಪಾ ಅಂದ್ರೆ ನಂಬಿಕೆ ಮ್ಯಾಗ ಆಗಿಬಿಟ್ಟದ್ರಿ.
ಹ್ಞೂ ಹ್ಞೂ ಬರೋ ಎಲ್ಲರಿಗೂ ಒಳ್ಳೆಯ, ನಂಬದವ್ರಿಗೆ ಒಳ್ಳೇದಾಗ್ಯದ.
ಹ್ಮ್ ಭಕ್ತರ ನಂಬಿಕೆ ಮ್ಯಾಗ. ಹಾ, ಇದೇನಪ್ಪ ಭೂಮಿ ಕೊಟ್ಟಿದ್ದೆಲ್ಲ ಶಿಶು ಮಕ್ಕಳದೆ, ಅವ್ರಿಗೊಂದು ಮಕ್ಳು ಇದ್ದಿತ್ತಲ್ಲ, ಅಪ್ಪ ನಮ್ಮ ಫಲಸಂತನ ನಿಂದ್ರಲಾಗ್ಯದ, ಈ ಫಲಸಂತನದಿಂದ ನೀನು ಏನು ಬೇಕು ಕೊಡಪ್ಪ ಅಂದಕಾರ ನೀ ಏನು ಕೊಡ್ತೀವಿ ಕೊಡಪ್ಪ ಅಂದ ಕಾಲಕ್ಕೆ ಈ ಭೂಮಿ ಎಲ್ಲ ಶಿಶು ಮಕ್ಕಳು ಕೊಟ್ಟಿದ್ದೇ ಭೂಮಿ ಐತಿ ನಮ್ಮ.
ಬರೋಬರ್. ಹಾಂ ಹ್ಞೂ ಬರೋಬರ್. ಇದು ಹಾಗೆ ನೀವು ಕಟ್ಟಡ ಎಲ್ಲ ಪ್ರತಿ ವರ್ಷ ನಾವು ನಾವು ನೋಡ್ಕೋತ
ಹಂಗೆ ಶಿಶು ಮಕ್ಕಳು ನಾವು ಕೂಡಿ ಮಾಡ್ಕೋತ ಹೊಂಟಿದ್ದೀವಿ ಚಂದಾಗಿ.
ಬರ ನಾವು ನೋಡ್ಕೋತ ಬಂದೀವಿ.
ಹ್ಮ್
ನಾ ಇದೇ ಊರಿನವ್ರು ಇರೋದ್ರಿಂದ ಕಟ್ಟಡನು ಮೊದಲ ಸ್ವಲ್ಪ ಪ್ರಮಾಣ ಇತ್ತು, ಹೆಚ್ಚಿಗೆ ಮಾಡ್ಕೋತ ಹೊಂಟೀರಿ.
ಎಲ್ಲ ಪೈಲೆ ಬೀಳಿತ್ರಿ, ಎಲ್ಲ ಶಿಶು ಮಕ್ಕಳು ನಮ್ಗೆ ಕಣ್ ತೆರೆದ್ರ ಅವ್ರಿಗೆ ಮುತ್ತೇವ್ನು ಕಣ್ ತೆರ್ಸ್ಯಾರ ಅವ್ರಿಗೂ.
ಹಾಂ ಬರೋಬರ್.
ಒಂದ್ಕೊಂದ್ ಹಂಗೆ ಅನ್ಪ ದ್ವಾಡ್ದ ಹಾಕೋತ್ ಹೊಂಟದ. ಇನ್ನೂ ಅಜರಾಮಣಿ ದ್ವಾಡ್ದ ಹಾಕೋತ್ ಹೋಗ್ತಾರೆ ಮಠ.
ಹಾ, ಊರಿಂದು ಗ್ರಾಮಸ್ಥರದು ಭಾಳ ಇದು ಅದ, ನಾವು ನೋಡ್ಕೋತ ಬಂದೇವಿ.
ಹಾ ರೀ, ಮೂಲ ಕಾರಣ ಆದ್ರಿ ಈಗ
ಎಲ್ಲಾ ಸಮಾಜದವರು, ಇದೇ ಸಮಾಜ ಅಂತಲ್ಲ, ಸಣ್ಣದ್ ಹಿಡ್ಕೊಂಡ್ ದೊಡ್ಡ ಸಮಾಜ ತನ ಎಲ್ಲರೂ ಬರ್ತಾರ.
ಎಲ್ಲರೂ ಬಂದ್ರಿ ನಮ್ಮ ಮಠಕ್ಕೆ ರೀ.
ಮತ್ ಇನ್ನೊಂದ್ ಮತ್ತೆ ಈ ದೇವಸ್ಥಾನ ಜಾತ್ರೆ ಯಾವಾಗ ಇರ್ತದ?
ನಮ್ಮದು ಶ್ರವಣದಾಗ ರೀ ನಾಲ್ಕು ಸೋಮವಾರ ಬಂದು ಅಂದ್ರ ಮೂರನೇ ಸೋಮವಾರ ಜಾತ್ರೆ.
ದೊಡ್ಡ ಜಾತ್ರೆ.
ಹಾ ರೀ, ಐದು ಬಂದ್ವಪ್ಪ ಅಂದ್ರ ನಾವು ಐದನೇ ಸೋಮವಾರ ಪುರಾಣ ಮುಕ್ತಾಯ, ಭಜನಿ ಮುಕ್ತಾಯ ಏನಪ್ಪಾ ಅಂದ್ರ ಜಾತ್ರೆ ಮುಕ್ತಾಯ ಮಾಡ್ಬಿಡ್ತೇವ್ರ.
ಹಾ ಹಾ, ಮೊದಲ್ ಬರೇ ಜಾತ್ರೆ ಮಾಡ್ತಿದ್ರಿ, ನಾನು ನೋಡ್ಕೋತ ಬಂದೀನಿ. ಈಗ ಒಂದ್ ತಿಂಗಳು ಪುರಾಣ ಮಾಡತ್ತೀರಿ ಹೋದ.
ಮೊದ್ ಇಲ್ರಿ, ಮೊದಲು ಪುರಾಣ ಇತ್ರಿ.
ಹಾ,
ಪುರಾಣ ಆ ಎಳೆ ಇರು ಮುಂದ ರೈತರು ಮಳಿ ಬೆಳಿ ಚಂದ ಇತ್ತು ಮಾಡ್ಕೋತ ಬಂದಾರಿ.
ಬರೋಬರ್.
ಈಗೆಲ್ಲಾ ಹೊಸ್ತ ಹೊಸ್ತಾಗಿರೋದ್ರಿಂದ ಪುರಾಣ ಬಂದ್ ಮಾಡ್ಯಾರ. ಈಗ ಮತ್ ಭಕ್ತರು ಕಣ್ ತೆರೆದಾರ.
ಎರಡು ವರ್ಷದಿಂದ ನೋಡ.
ಈಗ ಮತ್ತೆ ಚಾಲು ಆಗ್ಯಾರ, ಪ್ರಾರಂಭ ಮಾಡಿದೀವ್ರಿ ಈಗ ಪುರಾಣ. ಹಂಗೆ ಮತ್ತೆ ಅವ್ರಿಗೆ ಆಶೀರ್ವಾದ ಕೂಲಿ ಹಂಗೆ ನಾವು ನೀವು ಮಾಡ್ಕೋತ ಹೋಗೋಣ್ರಿ.
ಹಾ, ಇದು ಇನ್ನೊಂದಣ್ಣ, ಮೂವತ್ತು ದಿನ ಇರ್ತದಲ್ಲ, ಮೂವತ್ತು ದಿನನೂ ಅನ್ನಪ್ರಸಾದ, ಮೂವತ್ತು ದಿನನೂ ಒಬ್ಬರು ಸ್ವಾಮಿಗಳ ಕಡೆಯಿಂದ ಪ್ರವಚನ, ಇದೆಲ್ಲ ಜನ ತುಂಬ ಹೋಗಿರ್ತಾನೆ. ಹಿಂಗೆ ನಾನು ಹೋದ ವರ್ಷ ಬಂದಿದ್ದೀನಿ ಇಲ್ಲಿ, ಬಂದೀನಿ.
ಇದೆಲ್ಲ ಸಾಯಂಕಾಲ ಭಾಳ ಇಂಪ್ರೂವ್ ಆಗ್ತಾರೆ ಸರ್.
ದೊಡ್ಡ ಜಾತ್ರೆ ದಿನ ಬಂದು ಇಲ್ಲಿ ಇನ್ನೊಂದು ವಿಶೇಷ ಪ್ರಸಾದನ ಆ ಅಂಬಲಿ ಮಾಡ್ತಾರಣ್ಣ.
ಅಂಬ್ಲಿ ಇಲ್ಲಿ ಅಂಬ್ಲಿ ಬಿಟ್ಟು ಹೋದಾನೆ ಸಿಗಲ್ರಿ ಹೊಳ್ಳಿ.
ಅದು ಅಂಬಲಿ ಹೆಂಗಂದ್ರ ಅದು ವರ್ಷ ಪೂರ್ತಿ ಮಾಡ್ಕೋತ ಏನ್ ಮುತ್ತೆಯವ್ರು ಅವಾಗ ಮಾಡ್ಯಾರಲ್ಲ, ಆ ಈ ವರ್ಷದ ಮುಂದಿನ ವರ್ಷಕ್ಕೆ ಸ್ವಲ್ಪ ತೆಗೆದು ಇಡ್ತಾರಣ್ಣ.
ಅಂಬ್ಲಿ ಕಿಚಡಿ ಅಣ್ಣ.
ಅಂದ್ರೂ ಅದು ಚಲೋ ಇದ್ದು ಆ ಅಂಬ್ಲ್ಯಾಗ ಹಾಕ್ತಾರಂತ, ವಿಶೇಷ ಅದು. ಆ ಅಂಬ್ಲಿ ಕುಡ್ದವ್ರಿಗೆ ರೋಗ ಬರಲ್ಲ ಅಂತ
ಈ ಅಂಬ್ಲಿ ಬಿಟ್ಟು ಹೋದನ್ ಸಿಕ್ಕಿಲ್ಲ ಹೊಳ್ಳಿ. ಏನ್ ತಗೊಂಡ್ ಹೋಗ್ಯ ನನ್ ಮನ್ಸಿನ ತಕ್ಕ ಕೆಲ್ಸ ಆಗ್ಯಾವ.
ಕೆಲಸ ಆಗ್ಯಾವಣ. ಆ ಅಂಬ್ಲಿದು ಬಹಳ ವಿಶೇಷ ಅದ. ಅದು ಯಾರು ಕುಡಿತಾರಲ್ಲ ಅವ್ರಿಗೆ ಏನು ರೋಗ ರುಜಿನಗಳು ಎಲ್ಲಾ ಥರ ಅನುಕೂಲ ಅದ ಅಂತ ಇನ್ನೂ ಅದ.
ಏನೇ ಮನದಾಗ ಈ ಆಂಬಲಿ ನಾ ಹೆಂಗ್ ಕುಡಿಲಿ ಇಂತ ಆಂಬಲಿ ಅಂದ ನೀ ಹೊಳ್ಳಿ ಸಿಕ್ಕಿಲ್ಲ ಅವನಿಗೆ.
ಈ ವರ್ಷ ಜಾತ್ರೆ ಆಯ್ತಲ್ಲ ಅಣ್ಣ, ಹಾ ಈ ವರ್ಷ ಜಾತ್ರೆ ಆಯ್ತಲ್ಲ ಅಣ್ಣ, ಅದ್ರಾಗ ಸ್ವಲ್ಪ ಮತ್ತೆ ಎತ್ತಿಡ್ತಾರಂತ ನಾ ಕೇಳ್ಪಟ್ಟಿನಿ. ಆ, ನಮ್ಮ ಮನೆಯವರು ಊರಿನವ್ರು ಹಿರಿಯರು ಹೇಳ್ಯಾರ. ಅದು ಮತ್ತೆ ಮುಂದಿನ ವರ್ಷ ಮಾಡಮೈ ಅದು ಹಾಕ್ತಾರಂತ ಅದ್ರಾಗ. ಅದು ಹಂಗೆ ಮೊದಲು ಹಿಡ್ಕೊಂತ ಒಂದು ಇದರಟ್ಟಿನೇ ಅದು ಮಾಡ್ಕೋತ ಹೋಗಿ ಅದು ಬಹಳ ಪ್ರಸಿದ್ಧ ಅಣ್ಣ ಈ ದೇವಸ್ಥಾನದ್ದು.
ಎಷ್ಟೇ ಒಂದ್ ಸೌಂಟ್ ನಟ್ ಹಾಕಿ ನಾವು ಪೂಜೆ ಮಾಡಿ ಕೇಸಿ ಬೆಳ್ಸೋದ್ ಚಾಲೂ ಮಾಡಿಬಿಡ್ತೇವೆ.
ಮತ್ತು ನೋಡ್ಬೋದು ಅಣ್ಣ, ಕಟ್ಟಡ ಇದು ಸಾಮಾನ್ಯ ಕಲ್ಲುಗಳ ಅಲ್ಲಣ್ಣ ಇದು. ಆ, ಭಕ್ತರಿಂದ ಇದು ಮಾಡಿಸಿದ್ದು, ಅವ್ರ ದೇಣಿಗೆ ಕೊಟ್ಟು.
ಎಲ್ಲಾ ಭಕ್ತರೇ ಮಾಡ್ಯಾರ್ರಿ.
ಈ ಕಲ್ಲುಗಳು ನೋಡೋಣ ಹೆಂಗೆ ಬಂದೋಬಸ್ತ್ ಇದು. ಏನು ಅವಾಗ ಆ, ಕೋಟೆ ಗೋಡೆಗಳು ಅಂತಿರಲ್ಲ ಆ ಥರ ಕಲ್ಲುಗಳಿಂದ ಇವು ದೇವಸ್ಥಾನ ಬಹಳ ಗಟ್ಟುಮುಟ್ಟಾಗಿ ಆಗ್ತಿದೆ ಅಣ್ಣ ಇವಾಗ.
ಅಯ್ಯೋ
ಇದಕ್ಕೂ ಒಂದು ಸ್ವಲ್ಪ ಜನರ ಕಮಿಟಿ ಅದ, ಅವ್ರು ನಡ್ಸ್ಕೊಂಡು ಹೊಂಟಿದಾರಣ್ಣ. ಬಹಳ
ಏನ್ ನಮ್ ಭಕ್ತರು ಭಾಳ ಚಲೋ ಅದಾರ, ಸುಮ್ಮನೆ ಕೇಳ್ಬೇಕ್ರಿ.
ಬಹಳ ಚಲೋ ಅದಾರ.
ಇಂಥವ್ರ ನಾಲ್ಕು ಮಂದಿ ಶಿಷ್ಯರ್ ಅದಾರ, ಇನ್ನೂ ಇಂಪ್ರೂವ್ ಆಗ್ತದ್ರಿ ನಮ್ಮ ಮಠ, ಇನ್ನೂ ಇಂಪ್ರೂವ್ ಆಗ್ತದ್ರಿ.
ಹಾ, ಎಲ್ಲ ಮಠ ಈ ಥರ.
ಇದಕ್ಕ ಭಾರಿ ಇಂಪ್ರೂವ್ ಆಗ್ತದ್ರಿ. ಇನ್ನ ಹೇಳ್ತೀನಿ, ಈಗೆಲ್ಲ ಕೂಡ ಒಂದ್ ಐದು ಪೈಸೆ ನಡ್ದ್ರಿ ಸರ್.
ಹಾ,
ಇದು ಒಂದ್ ರೂಪಾಯಿ ಮುಗಿಬೇಕಾದ್ರೆ ಇಂಥ ನಾಲ್ಕು ಮಂದಿ ಭಕ್ತರಿಗೆ ನಾವು ನಾಲ್ಕು ವರ್ಷದಿಂದಾಗ ಮುಗಿಸ್ಬೇಕಾಗ್ಯದ್ರಿ.
ಅದ
ಆದ್ರೂ ಒಟ್ಟ ಆಡಾಡ ಮಾಡಲ್ಲ ಅವ್ರ ಸತ್ಯನ ಸರಿ ಮ್ಯಾಗ ಹೆಂಗ್ ತಿಳಿತಾ ಮಾಡಲ್ಲ.
ಹಾ ಅದ ಒಳಗಡೆ ಗುಡಿ ಹೋಗಿ ದರ್ಶನ ಮಾಡೋಣ.
ನಡ್ರಿ,
ತೆಳಗ್ ಗುಹೆ ಅದ. ಮುತ್ಯ ಮೊದಲು ಏನ್ ಬಂದ್ ಇಲ್ಲಿ ಜ್ಞಾನ ಇವೆ ಮಾಡ್ಕೋತು ಧ್ಯಾನ ಮಾಡ್ಕೋತಿದ್ರಲ್ಲ, ಅವೆಲ್ಲ ಅದಾವ ಹಳೇದು ಏನ ಕಾಲದು.
ಅವ್ರ ದಯ ಆಗಿದ್ ಅಲ್ಲೇ ಜಾಗ ರೀ.
ಮತ್ತು ಅವ್ರ ಇದು ಪಾದರಕ್ಷೆಗಳು ಅದಾವ. ಬಹಳ ಚಂದ ಅದ ಅಣ್ಣ. ಅದು ನೋಡ್ಕೋತು ದರ್ಶನ ಮಾಡ್ಕೋತು ನಮ್ಮ ಅವ್ರ ಆಶೀರ್ವಾದ ಪಡೆಯೋಣ ಬಾಣ.
ಪರ್ಫೆಕ್ಟ್. ಓಕೆ.
ಮೊದಲವ್ರು ಈ ಈ ಮೂಲಿ ಒಳಗೆ ಜಳಕ ಮಾಡ್ತೀರಿ
ಹಾಂ, ಇಲ್ಲಿ
ಸೌಕರ್ಯ. ಮೊದಲ ಇಲ್ಲಿ ಇಲ್ಲಿ ನಮ್ದು ಹಿರಿಯರ ಮನೆ ಐತ್ರಿ, ಇಲ್ಲಿ ಸ್ನಾನ ಮಾಡ್ತೀರಿ.
ಮ ಹಿರಿಯರ ಮನೆ ತನ ಸ್ನಾನ ಮಾಡ್ತೀವಿ.
ಇಲ್ಲಿ ಸ್ನಾನ ಮಾಡಿ ಇಲ್ಲಿ ಒಳಗಿನೊಳಗೆ ಹೋಗ್ತೀರಿ.
ಈಗೆಲ್ಲ ತೆಗ್ದಾರ, ಅವ್ರದ್ದು ಸಣ್ಣ ಪ್ರಮಾಣ ಮನೆ ಇದು ಇದ್ದು ಅವಾಗ.
ಮನೆಗಳಿದ್ರಿ ಇಲ್ಲಿ ಒಳಗಿನ ಹೋಗಿ ಆ ಒಕ್ಕಾರದ ಇಳಿತೀರಿ ಗವ್ಯಾಗ್ರಿ.
ಹಾಂ,
ಹ್ಞೂ
ಅಲ್ಲಿ ಇಳಿದೇನಪ್ಪ ಅಲ್ಲಿ ಹೋಗಿ ಅನುಷ್ಠಾನ ಕೊಂಡಿರ್ತೀರಿ.
ಜಾತ್ರೆ ಅಣ್ಣ ಈ ಒಂದು ತಿಂಗಳ ಈ ಶ್ರಾವಣ ಬರ್ತದಲ್ಲ, ಮೂರು ವಾರ ಇದ್ದು ಅಂದ್ರೆ ಒಟ್ಟು ಕಡಿ ಸೋಮವಾರ ಅಣ್ಣ. ಇದ್ರ ಬಹಳ ದೊಡ್ಡ ಜಾತ್ರೆ ಮಾಡ್ತಾರೆ. ಎಲ್ಲ ಥರ ಡೊಳ್ಳ, ಭಜನಿ, ಹಾಡ್ಕಿ ಎಲ್ಲ ಥರದ್ದು ಭಾಳ ವಿಜೃಂಭಣೆ, ಗೊಂಬೆ ಆಟಗಳು ತರಿಸ್ತಾರ.
ಆಡಿಕೆ ಭಜನಿ ಕೀರ್ತನ ಎಲ್ಲ ಬರ್ತಾರೆ ಭಕ್ತರು.
ಮತ್ತು ಎಲ್ಲ ಥರ ಪ್ರಸಾದ ಹಂಗೆ ಚಾಲು ಇರ್ತದೆ. ಭಾಳ ವಿಜೃಂಭಣೆಯಿಂದ ಅವತ್ತು ಸೋಮವಾರ ದಿನ ಮಾಡ್ತಾರೆ, ಲಾಸ್ಟ್ ಸೋಮವಾರ. ಈಗ ಭಾಳ ಇವಾಗ ಇನ್ನೂ ಇಂಪ್ರೂವ್ಮೆಂಟ್ ನಡ್ದದ ಅಣ್ಣ ಇದು ಈ ಗುಡಿದು.
ಇದು ನೋಡ್ರಿ, ಇದು ದೊಡ್ಡ ದೊಡ್ಡ ಕೊಡಾರೆ ಆಗಿನ ಕಾಲ ಇರೋದು.
ಹ್ಞೂ
ಈ ಥರ ಕಟ್ಟಡ ಅದ ಅಣ್ಣ. ಭಾಳ ಊರನ್ನವರು ಎಲ್ಲ ಮಂದಿ ಜನ ಸೇರ್ಕೊಂಡು ಭಾಳ ಇದು ದೊಡ್ಡ ಪ್ರಮಾಣದಾಗ ಮಾಡ್ಬೇಕಂತ ಇನ್ನೂ ಕನಸುಗಳು ಹೊಂದಿದಾರ. ಮತ್ತು ಇದು ಒಂದೇ ಗುಡಿ ಅಲ್ಲಣ್ಣ, ನಮ್ಮ ಎಲ್ಲ ಸಮಾಜದವ್ರು ಊರನ್ನವರು ಎಲ್ಲ ಸಮಾಜಕ್ಕೆ ಸಂಬಂಧಪಟ್ಟಿದ್ದಲ್ಲೇ ಎಲ್ಲ ಗುಡಿ ಗುಂಡಾರಗಳು ಏನಣ್ಣ ಎಲ್ಲ ಸುಧಾರಣೆ ಮಾಡ್ಬೇಕು ಅನ್ನೋದು ಎಲ್ಲ ಒಂದು ಚಿಕ್ಕ ಸಮಾಜ ಹಿಡ್ಕೊಂಡು ದೊಡ್ಡ ಸಮಾಜ ತನ ಎಲ್ಲರದು ಸಹಾಯ ಭಾಳ ಅದ ಅಣ್ಣ. ಇದು ಭಾಳ ಅವ್ರ ಪ್ರಮುಖ ಪಾತ್ರ ಅದ. ಮತ್ತು ಅವರು ಈ ಏನು ಕಟ್ಟಡ ಹೆಂಗೆ ಚಲೋ ನಡೆದಾರ ಈಗ,
ಬೆಸ್ಟ್ ನಡ್ದಾರಿಪ್ಪ. ಈಗ ಈಗೆಲ್ಲ ಕಟ್ಟಡ ಚಂದ ನಡ್ದಾರಿ. ಅಚ್ಚಗಡೆ ತಳಗೇನಪ್ಪ ಮಂಗಲ ಕಾರ್ಯ ಮಾಡ್ಬೇಕಂತ ಠರಾವ್ ಮಾಡಿದೆವು.
ಜಾಗನೂ ಅದಣ್ಣ ಈ ಗುಡಿದು ಭಾಳ.
ನಮ್ದು ಈಗ ಜಾತ್ರೆ ಆದ ಮರುದಿನ ಆದ್ರೂ ಪಾಯ ಫೌಂಡೇಶನ್ ತೆಗಿತೇವ್ರಿ.
ನೋಡಿ ವಿಚಾರ ಮಾಡೋಣ ನೀನು, ಮಂಗಲ್ ಕಾರ್ಯ ಈ ಥರ ಆಯ್ತಂದ್ರೆ ಇದು ಮಾಡಿದ್ದು ಈ ಸಮ ಸಮಾಜದವ್ರು, ಈ ನಮ್ಮ ಊರನವ್ರೆ, ಮತ್ತು ಮುಂದೆ ಅವರೇ ಅದನ್ನು ಉಪಯೋಗಿಸ್ಬೋದು. ಮಕ್ಕಳ ಮದ್ವೆ, ಮೊಮ್ಮಕ್ಕಳ ಮದ್ವೆ ಮಾಡಕ್ಕೆ ಈ ಥರ ಇವರಿಗೆ ಅನುಕೂಲ ಅಣ್ಣ.
ಹ್ಞೂ
ಇದು ಹೆಂಗೆ ಅನುಕೂಲ ಆಗ್ತದೆ ನೋಡು ಊರಿನವ್ರಿಗೆ.
ಹ್ಞೂ
ಮತ್ತು ಇದು ಏನು ನಾವು ಇದು ನೋಡ್ಬೋದು, ಯಾಕ್ರೆ ಗಡಿಗೆ ಕಟ್ಟರೆ ಹಿಂಗೆ ಉಲ್ಟಾ?
ಇದು ಪ್ರತಿದಿನ ಆಗ್ತಕ್ಕ ಮಾಡ್ಯಾರ. ಇದು ಇದು
ಹ್ಞೂ
ಓ ಹೋ ಹೋ,
ಪ್ರತಿದಿನ ಆಗ್ತದೆ ಸರಿಯಾಗಿ ಭಕ್ತರಿಗೆ ಕೇಳಿಸ್ಲಾರ ಬಿಟ್ಟ ಇದನ್ನೊಂದು ತಂದಿಟ್ಟಾರೆ.
ಅದೇ ಇದು ಯಾಕಂದ್ರೆ ನೀವು ಓಪನ್ ಬಿಟ್ರಲ್ಲ ಕಟ್ಟಡ ನಡೆದ ಇನ್ನ ಅದ್ರ ಸಂಬಂಧ ಪ್ರತಿಧ್ವನಿ ಬರಲ್ಲ ನಿಮಗೆ.
ಆಕರ್ಷಣೆ ಆಗ್ತದೆ. ಪ್ರತಿದಿನದಿಂದ ಸರಿ ಕೇಳಿಸಾಟ ಭಕ್ತರು ಇದನ್ನಪ್ಪ ತಂದಿಟ್ಟಾರೆ.
ಹ್ಞೂ
ಬರಾಬರ್. ಈಗ ನಾವು ಹೆಂಗಣ್ಣ ದೇವಸ್ಥಾನ ಮೊದಲು ಗುಹೆ ಅದಲ್ಲ, ಆ ಗುಹೆಯದ ಮ್ಯಾಲೂ ಒಂದು ಲಿಂಗ ಮಾಡ್ಯಾರ.
ಹ್ಞೂ
ಈಗ ಇದು ಮ್ಯಾಲಿನ ಲಿಂಗ ಇಲ್ಲೇ ಅದ ಕರೆಕ್ಟ್, ಅಲ್ಲಿ ತೆಳಗೆ ಏನದ ಅದೇ ಥರ ಪ್ರಕಾರ ಇಲ್ಲೇ ಅದ.
ಹ್ಞೂ ಹ್ಞೂ ಹ್ಞೂ
ಮೊದಲು ಅವ್ರಿಗೆ ಅವ್ರ ಏನು ಅವ್ರನ್ನ ಲಿಂಗೈಕ್ಯ ಮಾಡಿದ್ದು ತೆಳಗದ, ಇಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲಿ ಹೋಗೋಣ.
ಅನುಷ್ಠಾನಕ್ಕೆ ಅಲ್ಲೇ ಕೂತ್ ಲಿಂಗೈಕ್ಯ
ಓಕೆ.
ಬರ್ರಿ ಮತ್ತೆ ಇಲ್ಲಿ ನೀ ಇಲ್ಲಿ ನಿಂತು ಹೊರಗಿಂದ ನೋಡ್ಬೋದಣ್ಣ. ಇದು ಈ ಥರ ಹೊರಗಡೆ ಕಾಣ್ತದೆ ಅದೆಲ್ಲ.
ಹ್ಞೂ
ಈ ಕಡೆ ದರ್ಶನ ಮಾಡ್ಕೊಂಡು ಬರೋಣ. ಇದೇನಣ್ಣ ಅವ್ರು ಲಿಂಗೈಕ್ಯ ಆಗ್ಯಾರಲ್ಲ, ಇಲ್ಲಿ ತೆಳಗ ಅವ್ರದ್ದು ಸಮಾಧಿ ಅದ. ಇದ್ರ ಮ್ಯಾಲೂ ಅವರು ಮುತ್ತನ ಮೂರ್ತಿ ಮತ್ತು ಲಿಂಗ ಅದಾವಣ್ಣ ಇಲ್ಲಿ. ಹಾಂ, ಇವ್ರ ತಲೆ ಮೇಲೆ ಇವಾಗ ಇದು ಅವು ಇರೋ ಈಗ ಲಿಂಗೈಕ್ಯ ತೆಳಗ ತಲೆ ಮೇಲೆ ಇವು ಮೂರ್ತಿ ಇರೋದು. ಇಲ್ಲೂ ದರ್ಶನ ಮಾಡ್ತಾರೆ, ತೆಳಗೂ ಮಾಡ್ತಾರೆ. ನಾವು ಇಲ್ಲಿ ದರ್ಶನ ಮಾಡ್ಕೊಂಡು ನಾವು ತೆಳಗಡೆ ನೋಡೋಕೆ ಹೋಗೋಣ. ಇನ್ನೊಂದಣ್ಣ ಇಲ್ಲೂ ಈ ಮ್ಯಾಲೆ ಇಲ್ಲಿ ಏನು ಎಂಟ್ರೆನ್ಸ್ ಬಂದಿದಲ್ಲ, ಇಲ್ಲೂ ಒಂದು ಗದಿಗೆ ಅದಾವಣ್ಣ ಮುತ್ತೆಯವ್ರು ಅವಾಗ
ಇದು ಪುರಾಣಿಕ ಗದಿಗೆ. ಇದು ಪುರಾಣ ಹೇಳೋರು ಗದಿಗೆ ಸಮ ತಯಾರು ಮಾಡಿಟ್ಟಿದ್ದಾರೆ.
ತಯಾರು ಮಾಡ್ಯಾರ.
ಹ್ಞೂ
ಈ ತೆಳಗ ನಾವು ಗುಹೆಕ ಹೋಗೋಣ.
ಹ್ಞೂ
ನಡ್ರಿ.
ಬರ್ ಭಾಳ ಪ್ರಸಿದ್ಧ ಅಣ್ಣ ಈ ದೇವಸ್ಥಾನನು. ಮತ್ತು ಈ ನಮ್ಮ ಮನ್ತನದವ್ರು ಈ ದೇವಸ್ಥಾನಕ್ಕೆ ಭಾಳ ನಡ್ಕೋತಿರಣ್ಣ. ಅದಕ್ಕೆ ನಮ್ಮ ಮುತ್ತನ ಹೆಸರು ನಮ್ಮ ಅವಾಗ ಆಯಿ ಮಳಸಿದ್ದಪ್ಪ ಮುತ್ತೆ ಅಂತ ಇಟ್ರ.
ಓಕೆ
ನಮ್ಮ ಕಾಶಿಬಾಯಿಯವರು ಎಲ್ಲ ದೇವಸ್ಥಾನಗಳಿಗೆ ನಡ್ಕೋತ ಹೋಗ್ತಿರಣ್ಣ.
ಓಕೆ
ಭಾಳ ನಂಬ ನಂಬಿಕೆ ಈ ದೇವ್ರುಗಳಿನ ಮರುಳಸಿದ್ದೇಶ್ವರ ಮುತ್ತೆ. ನಾವು ಗುಹೆಗೆ ಎಂಟ್ರಿ ಅಣ್ಣ ಇವಾಗ ಇಲ್ಲಿ. ಶಿವಾಯ ಶಿವಾಯ.
ಅವರು ದೇಹ ಹೋಗಿ ಜಾಗ ಇದೆ ರೀ ಸೌಕರ್ಯ.
ಹಾಂ, ಇಲ್ಲೇ ಲಿಂಗೈಕ್ಯ ಆಗ್ಯಾರಣ್ಣ.
ಇದೆ ಇದೆ
ಇದ್ರ ಮೇಲೆ ನಾವು ವಿನಾಯಗೆ ದರ್ಶನ ಮಾಡ್ಕೊಂಬಂದಲ್ಲ ಆ ಮೂರ್ತಿ.
ಇದೇ ಜಾಗ ಇದೆ. ಆಯ್ತಾ, ಅವ್ರು ಬಾಯಿ ಅಂತ ಜಳಕದ್ದು. ಇದೇ ಬಾಯಿಯಲ್ಲಿ ನೀರು ತೊಗೊಂಡು ಜಳಕ ಮಾಡಿ ಇಲ್ಲೇ ಅನುಷ್ಠಾನ ಮಾಡ್ಕೊಂಡು ಇಲ್ಲೇ ಪೂಜೆ ಮಾಡ್ಕೊತೀರ ಅವ್ರು.
ಹಾಂ, ಬರೋಬರ್. ನೋಡೋಣ, ಇದು ಅವಾಗಿನ ಕಾಲಕ್ಕೆ ಅಣ್ಣ ಇದು ಗುಹೆ. ಇವು ನೋಡಿ ಹೆಂಗಿದಾವಣ್ಣ ಇವೆಲ್ಲ. ಮತ್ತು ಅವ್ರ ಪಾದರಕ್ಷೆಗಳಣ್ಣ ಅವ್ರದ್ದು.
ಹ್ಮ್ ಅವರು ನೀರೆಲ್ಲ ಅವು
ಹಾಂ, ಮತ್ತು ಇಲ್ಲ ಅವ್ರು ಪ್ರತಿನಿತ್ಯ ಸ್ನಾನ ಮಾಡೋಕೆ ನೀರು ಇಲ್ಲಿ ಒಂದು ಸಣ್ಣ ಪ್ರಮಾಣದ ಇಲ್ಲಿ ಬಾವಿ ಈ ಥರ ಅಣ್ಣ ಅದು.
ಸ್ನಾನಕ್ಕೆ ನೀರು ತೋತೀರಿ ಅವ್ರಿಗೆ. ಸ್ನಾನಕ್ಕೆ ನೀರು ತೋತೀರಿ, ಇದು ಬಾಯಿ ಐತ್ರಿ ಇದು.
ಅವ್ರು ಏನು ಇತಿಹಾಸ ಹೇಳಿದ್ರಣ್ಣ ಅದು ಇಲ್ಲಿ ಕಂಡು ಬರ್ತದೆ. ಏಳ್ನೂರು ವರ್ಷ ಏನು ಇತಿಹಾಸ ಇವು ನೋಡ್ಬೋದು ನಾವು ಹೆಂಗವು ಇವು ಕಟ್ಟಡಗಳು ಇವೆಲ್ಲ.
ಇಲ್ಲಿದೆ ನೀರು ತಗೊಂಡು ಇಲ್ಲೇ ಸ್ನಾನ ಮಾಡ್ತೀರಿ. ಈ ಕಡೆ ಬರ್ತೀರಿ ಆ ದಂಡೆದಿಂದ್ರಿ, ಇದು ಒಳಗಿನ ಒಳಗೆ ಬಂದು ಕಿಸಿ ಇಲ್ಲೇ ಅನುಷ್ಠಾನ ಮಾಡಿ ಇಲ್ಲೇ ನೀರು ತಗೊಂಡು ಇಲ್ಲೇ ಮುಕ್ತ ಬೆಳಿತೀರಿ ಅವ್ರು ದೇವ್ರು.
ಹಾಂ, ಆ ಥರ ಅಣ್ಣ ಇದೆಲ್ಲ.
ಆದ್ರೆ ಇದಕ್ಕೆ ಏನೂ ಮಾಡಿಕೊಟ್ಟಿಲ್ರಿ. ಇದು ಗುದಲಿ ಹತ್ತದ್ರ ಕೆಲಸ ಕೊಟ್ಟಿರೋರಿ.
ಹಾಂ, ಇದೇನಾದ್ರೆ ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಬೇಕಂದ್ರೆ ಆ ಥರ ಏನಾದರೂ ಯೋಚನೆ ಮಾಡಿದ್ರು ಆ ಥರ ಸಾಧ್ಯ ಆಗಿಲ್ಲ ಆಗಿಲ್ಲ ಅಣ್ಣ ಇದು.
ಇದು ಕಿಡಿವಿ ಎಲ್ಲ ಬೇರೆ ಬೇರೆ ಕೊಟ್ಟಿದ್ರು, ಕೆಲಸ ಆಗಿಲ್ಲ ಇಲ್ಲಿ.
ಅಂದ್ರೆ ಇದು ಇರ್ಬೇಕಂತ ಮುತ್ತಂದು ಇದು ಏನು.
ಅಲ್ಲಿ ಅವ್ರ ಗದಿಗೆ ಎಲ್ಲ ಪಡ ಬಡೆ ಎಲ್ಲ ತೆಗಿಲಿಕ್ಕೆ ಬಂದಿರಿ ಟೆಪಿಗೆ ರೀ.
ಹಾಂ,
ಆದ್ರೆ ಕೆಲಸ ಆಗಿಲ್ಲ, ಬಿಟ್ಟು ಓಡಿ ಹೋಗ್ಯಾರ ಅವ್ರು.
ಶಿವಾಯ.
ಅಂದರೆ
ಒಳ್ಳೆಯವ್ರ ದರ್ಶನ ಮಾಡ್ಕೊಂಡು ಬಂದಿಲ್ಲ, ಕೆಲ್ಸಕ್ಕೆ ಬಂದಿಲ್ಲ ಅವ್ರು.
ಈ ಥರ ಇಂಪ್ರೂವ್ಮೆಂಟ್ ಮಾಡ ಮಾಡ್ಕೋತು ಬಂದಿದಾರಣ್ಣ. ಇದು ಇನ್ನೂ ಹಾಗೆ ಮುಂದುವರ್ಸ್ಕೊಂಡು ಹೊಂಟ್ರೆ ಎಲ್ಲ ಊರಿನ ಸಮಾಜದವರು ಹಿರಿಯರು.
ಇದು ಹೆಂಗಾರ ಸೌಕರ್ಯ ಇದೇ ಪ್ರಕಾರ ಆ ಜಾಗಕ್ಕೆ ಹಚ್ಚಿಡ್ ಬಾಗ್ಲವ್ರಿ.
ಶಿವಾಯ.
ಓಕೆ
ಇದು ಹೆಂಗದ್ರಿ, ಗಂಗೆ ದಿಕ್ಕಿ ಬಾಗ್ಲ ಐತ್ರಿ. ಹಾ, ಸೇಮ್ ಹಿಂಗೆ ರೀ,
ಹ್ಞೂ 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 ನಾನು ಲೈಟ್ ಸಾವ್ಕಾಶ.
ಸೇಮ್ ಹಿಂಗೆ ರೀ. ಮತ್ತೆ ಮರಳು ಅಂದ್ರೆ ಏನ್ರಿ, ಕಂಡಾಪಟ್ಟಿ ಬಂದದ್ರಿ ಅವ್ರ ಅನುಷ್ಠಾನ ಕೊಟ್ಟಿರು.
ಹ್ಞೂ ಹ್ಞೂ
ಹ್ಞೂ,
ಓಕೆ
ಸಿಮಿಟಿನ ಕಿತ್ತ ಮೆತ್ತಗ್ರಿ.
ಬರಾಬರ್. ಮತ್ತು ಇನ್ನೊಂದಣ್ಣ, ಇಲ್ಲಿ ನೀವು ನಿತ್ರ ಹೊರಗೆ ಫುಲ್ ಇದ್ರ ಜಾಗ ಏನದಲ್ಲ ಅದು ಕಂಪ್ಲೀಟ್ ಕಾಣ್ತದ.
ಓಕೆ
ಏನು ಕಟ್ಟಡಗಳು ಏನು ಮಾಡ್ಬೇಕಂತ ಇವ್ರು ಇನ್ನೂ ಪ್ಲ್ಯಾನ್ ಅದಾವಲ್ಲ ಗುಡಿ ಗುಂಡಾರಗಳದು, ಈ ಥರ ಇದೆಲ್ಲ ನಿಮಗೆ ಇಲ್ಲಿ ಫಸ್ಟ್ ಕ್ಲಾಸ್ ಕಾಣ್ತದೆ.
ಹ್ಞೂ
ಇದು ಹಿಂಗೆ ಇಟ್ಟಿದ್ರ ಸೌಕರ್ಯ ಹೆದ್ರಿ.
ಹಾಂ, ಬರಾಬರ್.
ಇದು ಒಂದು ಮಜಲ್ ರೀ. ಇದು ಒಂದು ಮಜಲಿನ ಮ್ಯಾಗೆ ಒಟ್ಟು ನಮ್ಮ ಭಕ್ತರು ಎಲ್ಲ ಅವೇ ಸುಬೆ ಜಾತ್ರೆ ಕೇತ್ರಿ ಕುಬಸ ಕಾರಣ ಮಾಡಸ್ರಿ.
ಹಾಂ,
ಇದನ್ನು ತಯಾರು ಮಾಡ್ಲಕತ್ತಾರ್ರಿ.
ಬರಾಬರ್.
ಇದಾದ್ಮೇಲೆ ಮ್ಯಾಗ ಅಕ್ಕಿ ಕಾಳು ಏನಪ್ಪ ಅಂತ ತಯಾರು ಮಾಡ್ಲಕತ್ತೈತಿ ವಿಚಾರ ಮಾಡ್ಯಾರ. ಎಲ್ಲ ಎಸ್ಟಿಮೇಟ್ ಕೊಟ್ಟಾರಿ, ದುಡ್ಡು ಕೊಟ್ಟಾರ, ಗೌಂಡ್ಯರ್ ಹೇಳ್ಯಾರ್ರಿ.
ವಿಚಾರ ಮಾಡ್ಯಾರ ಈಗ. ಹಾಂ, ನೋಡೋಣ.
ಇದು ಶ್ರವಣ ಜಾತ್ರೆ ಸಲ ಏನೂ ಮಾಡಿಲ್ರಿ.
ಬರಾಬರ್. ಮತ್ತೆ ಅಂದ್ರೆ ಇನ್ನ ದೊಡ್ಡ ಪ್ಲ್ಯಾನ್ ಅದ ಮತ್ತೆ ಇದ್ರದ್ದೆಲ್ಲ ದೊಡ್ಡ ಪ್ಲ್ಯಾನ್ ಅದಣ್ಣ ಈ ಇದ್ರದ್ದೆಲ್ಲ ಕಟ್ಟಡ ಇನ್ನೂ ಹೆಚ್ಚಿಗೆ ಮಾಡ್ಬೇಕತ್ತ.
ಕಂಡವ್ರ ಕಬಳ ಬಿದ್ದೈತ್ರಿ ಎಲ್ಲ. ಇದೆಲ್ಲ ತೆಗೆದು ಸ್ವಚ್ಛ ಮಾಡಿದ್ರಿ ಮಕ್ಕಳ.
ಹ್ಞೂ
ಯಾಕಂದ್ರೆ ನಮ್ಮ ಮೇನ್ ಗ್ರಾಮದ ದೇವ್ರಣ್ಣ ಇದು ಹಳೆ ಮತ್ತೆ.
ಹ್ಞೂ
ಇದು ಮಾಡಿಡು ಮಂದಿ ಹೇಳ್ಯಾರ ಅವ್ರ ಹಿರಿಯರು ಊರಾಗ.
ಹ್ಞೂ
ನಾ ಯಾಳ್ಯಾಗ ಹೋಗ್ತೀನಿ ಹೇಳಕ್ ಬರಲ್ಲ, ಆದ್ರೆ ಇದು ಹಳ್ಳದ ನೀರು ಯೋಜನಾ ಅದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಹಳ್ಳ ಬರ್ತದ ಮುಂದೆ ಯಾರಿಗೆ ನಿಮ್ಗೆ ತಿಳಿಲಾರಿ ಬಂದ್ಕ ಮಾಡಬೇಡ್ರಿ.
ಹ್ಞೂ
ಇದ್ರ ಮ್ಯಾಗಿಂದ ಹಿಡ್ಕೊಂಡೆ ಬಂದ್ಕಂ ಚಾಲೂ ಮಾಡಿ.
ಅವಾಗ ಹೇಳ್ಯಾರಣ್ಣ ನಮಗೆ ಈ ಕಟ್ಟಡ ಹೆಂಗೆ ನೀವು ಮಾಡ್ಬೇಕಂತ ಒಂದು ಇನ್ಫಾರ್ಮೇಶನ್ ಕೊಟ್ಟು ಹೋಗ್ಯಾರ ಅವ್ರಿಗೆ.
ಹ್ಞೂ
ಇದಕ್ಕೆ ಹಿಡ್ಕೊಂಡೆ ಮಾಡೋದ್ ಹೇಳ್ಯಾರ.
ಇಲ್ಲಿ ಯಾಕಂದ್ರೆ ಹಳ್ಳದಲ್ಲ ಅಣ್ಣ, ನೀರು ಬರ್ತಿರ್ತಾವ.
ಭಾಳ ಡೇಂಜರ್ ಬರ್ತದ್ರ ಹಳ್ಳಿ ಸೌಕರ,
ಹ್ಞೂ ಈ ಥರ ಇದೆ ಅಣ್ಣ.
ಹ್ಞೂ
ಭಾಳ ಬಂದೋಬಸ್ತ್ ಮಾಡ್ಕೊಂತ ಹೇಳ್ಯಾರಿ.
ದರ್ಯಪ್ಪ ಅವರು ಏನಂತಂದ್ರೆ ನಮ್ಮ ಊರಿನ ಒಂದು ಇತಿಹಾಸದ ಹಿನ್ನೆಲೆ ಇದೆ, ಒಂದು ಪವಾಡ ನಡೆದಿರುವಂಥ ಸ್ಥಳ ಇದೆ ಅಂತಂದ್ರೆ ಅದಕ್ಕೋಸ್ಕರ ನಾವು ಶ್ರೀ ಮರುಳಸಿದ್ದೇಶ್ವರ ಮಠದಲ್ಲಿದ್ದೇವೆ, ಹಿರೇಬೇವನೂರು ಗ್ರಾಮ, ಇಂಡಿ ತಾಲೂಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಈ ಮಠದಲ್ಲಿ ಅನೇಕ ಪವಾಡಗಳು ನಡೆದಿದ್ದಾವೆ. ಮೊದಲು ಏನಪ್ಪ ಅಂತಂದ್ರೆ ಮರುಳು ಸಿದ್ದೇಶ್ವರ ಸ್ವಾಮೀಜಿಯವರ ಶಿವನಿಗೆ ಪ್ರತಿನಿತ್ಯ ಪೂಜೆ ಸಲ್ಲಿಸ್ತಾ ಸಲ್ಲಿಸ್ತಾ ಅವರ ಕೆಲವೊಂದು ಸಿದ್ಧಿಗಳನ್ನ ಪಡ್ಕೊತಾರೆ. ಯಾಕಪ್ಪ ಅಂತಂದ್ರೆ ಅವರ ಪ್ರತಿನಿತ್ಯದ ಸೇವೆ ಏನಾಗಿರ್ತೈತೆ, ಶಿವನಿಗೆ ಅರ್ಪಣೆ ಆಗಿರ್ತೈತೆ. ಅದೇ ರೀತಿಯಾಗಿ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳಿಗೆ ಅವರ ಸಹಾಯವನ್ನು ಮಾಡಿದ್ದಾರೆ, ಕೆಲವೊಂದು ಪವಾಡಗಳನ್ನು ನಡೆಸಿಕೊಟ್ಟಿದ್ದಾರೆ ಮತ್ತು ಗ್ರಾಮದ ಬೆಳವಣಿಗೆಗೆ ತಮ್ಮ ಜೀವನವನ್ನು ಅರ್ಪಣೆ ಮಾಡಿದ್ದಾರೆ. ಕೊನೆಯದಾಗಿ ಅವರ ಇಲ್ಲೇ ಜೀವಂತವಾಗಿ ಲಿಂಗೈಕ್ಯವಾಗ್ತಾರೆ. ಅದೇ ರೀತಿಯಾಗಿ ಹಲವು ಪವಾಡಗಳು ನಡೆದಿದ್ದಾವೆ. ಇದೇನು ಸ್ಥಳ ಐತಲ್ರಿ, ಅದರದ್ದೇ ಒಂದು ಇತಿಹಾಸ ಇದೆ, ಹಿನ್ನೆಲೆ ಇದೆ, ಶಕ್ತಿ ಇದೆ. ಬೇಕಂದ್ರೆ ನೀವು ಇಲ್ಲಿ ಬಂದು ಅದನ್ನ ಫೀಲ್ ಮಾಡ್ಬೋದು. ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೀತೈತೆ, ಅದ್ಧೂರಿಯಾಗಿ ಜಾತ್ರೆ ಮಾಡ್ತಾರೆ. ಅಪಾರವಾದ ಸಂಖ್ಯೆಯಲ್ಲಿ ಎಲ್ಲ ಭಕ್ತಾದಿಗಳು ಬರ್ತಾರೆ, ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಮತ್ತು ಇಲ್ಲಿ ಅಂಬಲಿಯ ಪ್ರಸಾದ ನಡೀತೈತೆ. ಈ ಅಂಬಲಿಯ ಪ್ರಸಾದಕ್ಕೆ ಅದರದೇ ಆದ ಒಂದು ವಿಶೇಷತೆ ಇದೆ, ಹಿನ್ನೆಲೆ ಇದೆ.
ಹ್ಞೂ
ಅದೇ ರೀತಿಯಾಗಿ ಒಂದು ವೇಳೆ ನೀವೇನಾದರೂ ಬಿಜಾಪುರ, ಇಂಡಿ ಸುತ್ತಮುತ್ತಕ್ಕೆ ಏನಾದರೂ ನೀವು ಪ್ರವಾಸಕ್ಕಂತ ಬಂದರೆ ನೀವು ದಯವಿಟ್ಟು ಇಲ್ಲಿ ಮರುಳು ಸಿದ್ದೇಶ್ವರ ಮಠಕ್ಕೆ ನೀವು ಬಂದು ಹೋಗಿ ಇಲ್ಲಿನ ಆಶೀರ್ವಾದಕ್ಕೆ ನೀವು ಪಾತ್ರರಾಗಿ ಅಂತ ಕೇಳ್ಕೊಳ್ತಾ
ಮತ್ತು ಇನ್ನೊಂದು ಅಣ್ಣ, ನಾನು ಈ ನಮ್ಮ ಮುತ್ತೆಯವರಿಗೆ ಬಹಳ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಅವರ ಟೈಮ್ ತೊಗೊಂಡು ಇಷ್ಟೆಲ್ಲ ಮಠದ್ದು ಮಾಹಿತಿ ಕೊಟ್ಟಿದ್ದಕ್ಕೆ ಮತ್ತು ತಮಗೂ ಕೂಡ ಬಹಳ ಧನ್ಯವಾದಗಳು.
ಧನ್ಯವಾದ, ಧನ್ಯವಾದ. ಶಿವಾಯ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಜೈ.